Hi, hello, welcome to my YouTube channel. ನಾನು ನಿಮ್ಮ ಆರ್ಜಿ. ಬನ್ನಿ, ನಾನಿವತ್ತು ಮಾಡ್ತಾ ಇರುವಂತಹ ರೆಸಿಪಿ ಏನಂದರೆ ಸೌತೆಕಾಯಿ ಪಲ್ಯ. ಸೌತೆಕಾಯಿಯಿಂದ ಪಲ್ಯ ಹೇಗೆ ಮಾಡೋದು? ಈ 3 ಸೌತೆಕಾಯಿನ ತಗೊಂಡಿದ್ದೀನಿ. ನೀರು ಹಾಕಿ ಚೆನ್ನಾಗಿ ತೊಳ್ಕೊಬೇಕು. ತೊಳೆದಾದ ನಂತರ ಮೇಲಿನ ಸಿಪ್ಪೆನೆಲ್ಲ ನಾವು ತೆಗಿಬೇಕಾಗುತ್ತೆ. ತೆಗೆದಾದ್ಮೇಲೆ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಅದರಲ್ಲಿ ಬೀಜ ಇರುತ್ತಲ್ವ, ಕೆಲವರು ಬೀಜವನ್ನು ಇಷ್ಟಪಡ್ತಾರೆ, ಕೆಲವರು ಇಷ್ಟಪಡೋದಿಲ್ಲ. ಇಷ್ಟಪಡೋರು ಬೀಜವನ್ನು ಬಿಟ್ಟು ಹಾಗೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಬೋದು. ಇಲ್ಲದೆ ಇರೋರು ಅದನ್ನು ಬೀಜವನ್ನೆಲ್ಲ ತೆಗೆದ್ಬಿಟ್ಟು ಮೇಲಿನ ಗಟ್ಟಿ ಅಂಶವನ್ನು ಮಾತ್ರ ನಾವು ಕಟ್ ಮಾಡಿ ಪಲ್ಯವನ್ನು ಮಾಡ್ಬೋದು. ಈ ರೀತಿಯಾಗಿ ಎಳೆ ಎಳೆಯಾಗಿ ಮಾಡಿಕೊಂಡು ಚಿಕ್ಕ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಎತ್ತಿಟ್ಕೋಬೇಕು. ಇಲ್ಲಿ ಎತ್ತಿಟ್ಟಾದ ನಂತರ ಇವನ್ನ ನಾವು ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಮತ್ತೆ ನಾವು ಚೆನ್ನಾಗಿ ತೊಳೆದಾಗ ಅದರಲ್ಲಿ ಇರೋವಂತಹ ಲೋಳೆ ಅಂಶ ಎಲ್ಲ ಹೊರಟೋಗುತ್ತೆ. ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಹೆಚ್ಚಿರುವಂತಹ ಸೌತೆಕಾಯಿಯನ್ನು ಹಾಕಬೇಕು. ಹಾಕಿಬಿಟ್ಟು ಚೆನ್ನಾಗಿ ಕೈಯಿಂದ ಈ ರೀತಿ ಮಾಡಿ ಹಿಚ್ಕಿ ತೊಳ್ಕೊಳ್ಬೇಕು. ಇದನ್ನೆಲ್ಲ ಒಂದು ಸೈಡಲ್ಲಿ ಒಂದು ತಟ್ಟೆಯಲ್ಲಿ ಎತ್ತಿಟ್ಕೊಂಡು ನಾವು ಇದಕ್ಕೆ ಒಂದು ಈರುಳ್ಳಿ, ಮೆಣಸಿಕಾಯಿ, ಕರಿಬೇವು, ಹಾಗೆಯೇ ಕಡಲೆಬೇಳೆ, ಉದ್ದಿನಬೇಳೆಯನ್ನು ತಗೊಂಡು ಪಲ್ಯವನ್ನು ರೆಡಿ ಮಾಡಬೇಕಾಗತ್ತೆ. ಬನ್ನಿ, ಒಂದು ಈರುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡಂತಹ ಈರುಳ್ಳಿ ಹಾಗೂ 2 ಮೆಣಸಿಕಾಯನ್ನು ತಗೊಳ್ಬೇಕು. ಇಲ್ಲಿ ಒಂದು ಪಾತ್ರೆಗೆ 2 ಅಥವಾ 3 ಸ್ಪೂನ್ ಎಣ್ಣೆಯನ್ನು ಹಾಕಿ ಬಿಸಿ ಮಾಡ್ಕೋಬೇಕು. ಬಿಸಿ ಮಾಡಿಕೊಂಡಂಥ ಎಣ್ಣೆಗೆ ಸಾಸಿವೆ, ಜೀರಿಗೆಯನ್ನು ಹಾಕಬೇಕು. ಹಾಗೆ ಹಾಕಿ ಆದಮೇಲೆ ನಾವು ಕಡಲೆಬೇಳೆಯನ್ನು ಹಾಕಿ ಫ್ರೈ ಮಾಡ್ಕೋಬೇಕು. ಕಡಲೆಬೇಳೆ ಹಾಗೂ ಅದ್ರ ಜೊತೆಯಲ್ಲಿ ಉದ್ದಿನಬೇಳೆಯನ್ನು ಹಾಕ್ಕೋಬೇಕು. ಈ ಎರಡು ಗೋಲ್ಡನ್ ಫ್ರೈ ಆಗೋವರೆಗೂ ನಾವು ಗೋಲ್ಡನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ಫ್ರೈ ಆದ ನಂತರ ಇದಕ್ಕೆ ಹಸಿಮೆಣ್ಸಿಕಾಯನ್ನು ಹೆಚ್ಚಿದ್ವಲ್ವ, ಅದನ್ನು ಹಾಕ್ಕೋಬೇಕಾಗತ್ತೆ. ಇದು ಹಾಕಿ ಆದ ನಂತರ ಹಾಗೆಯೇ ಕರಿಬೇವನ್ನು ಕೂಡ ಹಾಕಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿ ಆದ ನಂತರ ನಾವು ಇದಕ್ಕೆ ಈರುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀವಲ್ವ, ಅದನ್ನು ಕೂಡ ಮಿಕ್ಸ್ ಮಾಡಬೇಕಾಗುತ್ತೆ.
ಇದು ಸಹ ಈರುಳ್ಳಿ ಸಹ ಗೋಲ್ಡನ್ ಕಲರ್ ಆಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ತಾ ಮಾಡ್ತಾ ಅದು ಎಣ್ಣೆ ಅಂಶ ಎಲ್ಲ ಬಿಡ್ತಾ ಹೋಗುತ್ತೆ. ಅದೇ ರೀತಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಹಾಗೆಯೇ ಅರ್ಧ ಟೀ ಸ್ಪೂನ್, ಅರ್ಧ ಚಮಚ ನಾವು ಅರಿಶಿನ ಪೌಡರನ್ನು ಕೂಡ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಇದನ್ನು ತಿರುಗಿಸ್ತಾ ಇರಬೇಕಾಗುತ್ತೆ ಈ ಥರ ಚೌಟದಲ್ಲಿ ಅಥವಾ ಫ್ರೈ ಮಾಡಬೇಕು. ಹಾಗೆಯೇ ಬನ್ನಿ, ನಾವು ಹೆಚ್ಚಿಟ್ಟಿದ್ವಲ್ವ ಸೌತೆಕಾಯಿಯನ್ನು ಹಾಕಿ ಮಿಕ್ಸ್ ಮಾಡಬೇಕು. ಈ ರೀತಿ ಮೇಲೆ ಕೆಳಗೆ ಎಲ್ಲ ಮಿಕ್ಸ್ ಮಾಡಿದಾಗ ಅದರಲ್ಲಿರುವಂಥ ಗೊಜ್ಜೆಲ್ಲ ಸೌತೆಕಾಯಿಗಳಿಗೂ ಕೂಡ ಅಂಟ್ಕೊಳ್ಳುತ್ತೆ. ಹಾಗೆ ಅದ ಕೂಡ ಸರಿಯಾಗಿ ಆಗುತ್ತೆ. ಹೀಗೆ ಮಾಡಿ ಆದ ನಂತರ ನಾವು ಒಂದು 2 ಅಥವಾ 3 ನಿಮಿಷ ನಾವು ಒಂದು ಪ್ಲೇಟನ್ನು ಮುಚ್ಚಿ ಬಿಡಬೇಕಾಗುತ್ತೆ. ಲೋ ಫ್ಲೇಮಲ್ಲಿ ಇಟ್ಟು ಈ ರೀತಿ ಅದು ಎಲ್ಲ ಬೆಂದು ಈ ರೀತಿ ಕಾಣಿಸುತ್ತೆ. ಹಾಗೆ ಇದಕ್ಕೆ ಶೇಂಗಾ ಬೀಜ ಹಾಗೂ ಹುರಿಗಡಲೆ ಪೌಡರ್ ಕೂಡ ಹಾಕಿ, ಇಲ್ಲಿ ಕುರ್ಶಾಣಿ ಪೌಡರ್ ಅಂದರೆ ಪಲ್ಯದ ಪೌಡರು ಕೂಡ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಕೊನೆಯದಾಗಿ ಚಿಕ್ಕದಾಗಿ ಹೆಚ್ಚಿಟ್ಟುಕೊಂಡಂತಹ ಕೊತ್ತಂಬರಿ ಸೊಪ್ಪನ್ನು ಕೂಡ ಆ್ಯಡ್ ಮಾಡಿ ಫೈನಲಿ ಒಂದು 2, 3 ಅಥವಾ 5 ನಿಮಿಷ ನಾವು ಇದನ್ನು ಬೇಯಲಿಕ್ಕೆ ಬಿಡಬೇಕಾಗತ್ತೆ. ಈ ರೀತಿಯಾಗಿ ನಾವು ಮನೆಯಲ್ಲಿ ಸೌತೆಕಾಯಿಂದ ಪಲ್ಯವನ್ನು ಮಾಡಿ ತುಂಬ ರುಚಿಕರವಾದಂಥ ಪಲ್ಯ ರೆಡಿಯಾಗುತ್ತೆ. ಇದನ್ನು ಚಪಾತಿ ಜೊತೆಯಲ್ಲಿ ಕೂಡ ಹಚ್ಕೊಂಡು ತಿನ್ಬೋದು. ಬನ್ನಿ, ಹಾಗೇನೆ ಒಂದು ಸ್ವಲ್ಪ ಚಪಾತಿ ಕೂಡ ಮಾಡಿಕೊಂಡು ಬರೋಣ. ಚಪಾತಿ ಮೃದುವಾಗಿ ಬರಬೇಕಂತಂದರೆ ನಾನು ಒಂದಿಷ್ಟು ಬೇಕಾಗಂತ ನಮಗೆಷ್ಟು ಬೇಕೋ ಅಷ್ಟು ನಾನು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ತಾ ಹಾಕ್ತಾ ಈ ರೀತಿ ಸ್ಮೂತಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡಾದ ನಂತರ ಅತಿಯಾಗಿ ನೀರನ್ನು ಕೂಡ ಹಾಕ್ಬಾರ್ದು, ಅತಿಯಾಗಿ ಟೈಟಾಗಿ ಕೂಡ ಕಲಿಸ್ಬಾರ್ದು. ಈಸಿಯಾಗಿ ಕಲಸಿ ಇದಕ್ಕೆ ಮೇಲೆ 2 ಸ್ಪೂನ್ ಎಣ್ಣೆಯನ್ನು ಹಾಕಿ ಈಸಿಯಾಗಿ ನಾವು ಕಲಿಸ್ಬೇಕಾಗುತ್ತೆ. ಕಲಸಿ ಆದ ನಂತರ ಇದನ್ನು ಒಂದು 5 ನಿಮಿಷ ನೆನೆಲಿಕ್ಕೆ ಸಪ್ರೇಟಾಗಿ ಎತ್ತಿಡಬೇಕು. ಇದಕ್ಕೆ ಒಂದು ಪೂರ್ತಿಯಾಗಿ ಈ ರೀತಿ ಸ್ಮೂತಾಗಿ ಬರಬೇಕು. ಒಂದು ಬಾಕ್ಸನ್ನು ಅಥವಾ ಟೈಟಾಗಿರುವಂಥ ಏನಾದರೂ ಒಂದು ಮುಚ್ಚಿ ಎತ್ತಿ ಸೈಡಲ್ಲಿ ಇಡಬೇಕು. 5 ನಿಮಿಷಗಳ ನಂತರ ಈ ರೀತಿ ಒಂದು ಬಾಕ್ಸನ್ನು ಮುಚ್ಚಿ ಎತ್ತಿಡ್ತಾ ಇದ್ದೀನಿ. 5 ನಿಮಿಷ ನಂತರ ಬಿಟ್ಟು ನೋಡಿದಾಗ ಈ ರೀತಿ ಸ್ಮೂತಾಗಿ ಚಪಾತಿ ಹಿಟ್ಟು ಹಸಿಟ್ಟು ರೆಡಿಯಾಗಿರುತ್ತೆ.
ನಾವು ಚಪಾತಿ ತುಂಬ ಸ್ಮೂತಾಗಿ ಬರಲಿಕ್ಕೆ ಕೂಡ ಇದು ಹೆಲ್ಪ್ ಆಗುತ್ತೆ. ಈ ರೀತಿ ಮಾಡಿ ಆದ ನಂತರ ನಾವು ಚಿಕ್ಕ ಚಿಕ್ಕದಾಗಿ ಹೋಳುಗಳನ್ನಾಗಿ ಮಾಡಿ ಚಪಾತಿಯನ್ನು ಯಾವ ರೀತಿ ಲಟ್ಟಿಸ್ಬೇಕು ಬನ್ನಿ. ಈ ರೀತಿ ಚಿಕ್ಕದಾಗಿ ಮಾಡಿಕೊಂಡು ಹೋಳುಗಳನ್ನು ಮಾಡಿಕೊಂಡು ಸ್ವಲ್ಪ ಉದ್ಕೋಬೇಕು. ಒಂದು ಅಂಗೈ ಎಷ್ಟಾಗಲ ನಾವು ಲಟ್ಟಿಸ್ಕೊಂಡಾಗ ಅದ್ರ ಮೇಲೆ ನಾವು ಸ್ವಲ್ಪ ಎಣ್ಣೆಯನ್ನು ಹಾಕಬೇಕು. ಓಕೆ, ಎಣ್ಣೆಯನ್ನು ಹಾಕಿ ಅದನ್ನು ಸ್ವಲ್ಪ ಹಿಟ್ಟಿನಿಂದ ಈ ರೀತಿ ಮಾಡಿದಾಗ ಲಟ್ಟಿಸ್ಕೋಬೇಕು. ಇದು ಎಷ್ಟು ಒಂದು ಪೂರಿಯಷ್ಟು ಮಾತ್ರ. ಅದಕ್ಕೆ ಅರ್ಧ ಸ್ಪೂನ್ ಎಣ್ಣೆಯನ್ನು ಹಾಕಿ ಈ ರೀತಿಯಾಗಿ ನಾವು ಲೇಯರನ್ನು ನಾವು ಮಾಡಿದರೆ ಸ್ಮೂತಾಗಿ ಚಪಾತಿ ರೆಡಿಯಾಗುತ್ತೆ. ಈ ರೀತಿ ಮಾಡಿ ಆದಮೇಲೆ ನಾವು ಬಿಸಿ ಹಂಚೆ ಮೇಲೆ ನಾವು ಈ ರೀತಿ ಹಾಕಿ ಮೇಲೆ ಎಣ್ಣೆಯನ್ನು ಹಾಕಿ ಮೇಲೆ ಕೆಳಗೆ ಮಾಡಿದಾಗ ರುಚಿಯಾದ ಚಪಾತಿ ರೆಡಿಯಾಗುತ್ತೆ. ಸೌತೆಕಾಯಿ ಪಲ್ಯದ ಜೊತೆ ರುಚಿಯಾದಂತಹ ಚಪಾತಿಯನ್ನು ಹಚ್ಕೊಂಡು ತಿನ್ನಲಿಕ್ಕೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. Thanks for watching.